ಏನಪ್ಪ ಬೆಳಗ್ಗೆ 5:30ರಲ್ಲಿ ಈ ಟ್ರಾಫಿಕ್ಕು ನೋಡಿ. ಬೆಳಗ್ಗೆ 5:30ಗೆ ಈ ಪಾರ್ಟಿ ಟ್ರಾಫಿಕ್ಕು ಮೆಜೆಸ್ಟಿಕ್ಕಲ್ಲಿ. ಅಂದರೆ ಹೋಗೋರು ಬರೋರು, ಟ್ರೈನ್ ಬೋರ್ಡಿಂಗ್ಸ್ ಎಲ್ಲ ಇರುತ್ತಲ್ಲ, ಟ್ರೈನ್ ಬೋರ್ಡಿಂಗ್ಸು, ಆದ್ದರಿಂದ ಈ ಟ್ರಾಫಿಕ್ಕು ನೋಡ್ಬೋದು ಎಷ್ಟು ಆಟೋಗಳು, ಎಷ್ಟು ಕ್ಯಾಬ್ಗಳೆಲ್ಲ ಅಂತ. ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಸಕ್ಕತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮಮ್ಮ mantralaya ಹೊರಟಿದ್ದೀವಿ. ಈಗ ಸದ್ಯಕ್ಕೆ ಮೆಜೆಸ್ಟಿಕ್ ಹತ್ರ ಇದ್ದೀವಿ. ನೋಡಿ ಬೆಳಗ್ಗೆನೆ ಯಾವ ಪಾರ್ಟಿ ಟ್ರಾಫಿಕ್ ಇದೆ ಅಂತ. ಓ, ಇವರು ನಮ್ಮನ್ನು ಬಿಡಲ್ಲ ನಂಗೆ ಕಾಣುತ್ತೆ ಗುರು. ಜಾಗನೇ ಸಿಗಲ್ಲ, ದೊಡ್ಡ ದೊಡ್ಡ ವೆಹಿಕಲಿಂದ ಯಾವತ್ತೂ ಹೋಗ್ಬಾರ್ದು. Left left left. ಬೆಂಗಳೂರಿಂದ ಸುಮಾರು 375 ಕಿಲೋಮೀಟ್ರ್ ಇದೆ. ಅಂದರೆ ನಮ್ಮ ಮನೆ ಲೊಕೇಶನಿಂದ ಅದು 375 ಕಿಲೋಮೀಟ್ರ್ ಇದೆ. ಕೆಲವರು ಬೆಂಗಳೂರಲ್ಲಿ ಬೇರೆ ಬೇರೆ ಲೊಕೇಶನಿಂದ ಹೋಗೋರಿಗೆ ಒಂದು 20-25 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಆಗ್ಬೋದು. ಬಟ್ ಆಲ್ಮೋಸ್ಟ್ ಆಲ್ 400 ಒಳಗಡೆನೆ ಬರುತ್ತೆ. ಈ ಒಂದು ಜರ್ನಿ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಯಾರ್ಯಾರು ಇನ್ನೂ ಚಾನಲ್ಗೆ ಹೊಸಬ್ರಿದ್ದೀರಾ, ಬೇಗ ಚಾನಲ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಬನ್ನಿ ಶುರು ಮಾಡೋಣ ನಮ್ಮ ಜರ್ನಿ. ಪೆಟ್ರೋಲ್ ಹೈವೇ ಖಾಲಿ ಇರೋದ್ರಿಂದ ನೀವು ಎಷ್ಟೇ ಸ್ಪೀಡಲ್ಲಿ ಹೋದರೂ ಸಾಕಾಗಲ್ಲ. ನೋಡಿ, ನಾನು 100 ಕಿಲೋಮೀಟ್ರಲ್ಲಿ ಹೋದರೂ ಇನ್ನೂ ಬೇಕಾಗಿತ್ತು ಸ್ಪೀಡು ಅನಿಸುತ್ತೆ. ಇನ್ನೂ ಚೆನ್ನಾಗಿರೋ ಬೈಕ್ ಇದ್ದಿದ್ದರೆ ಇನ್ನೂ ಫಾಸ್ಟಾಗಿ ಹೋಗ್ಬೋದಾಗಿತ್ತು ಅನಿಸುತ್ತೆ. ಯಾಕೆಂದರೆ ಆ ಥರ ಇದೆ ರೋಡು. ನಾನು 3 ವರ್ಷದ ಹಿಂದೆ ನನ್ನ ಡಿಸ್ಕವರಲ್ಲಿ ಹೋಗಿದ್ದೆ. ಅದೊಂಥರ ಜರ್ನಿನೇ ಒಂಥರ ಸಖತ್ತಾಗಿತ್ತು. ಏಕೆಂದರೆ ಆ 125 cc ಗಾಡಿಯಲ್ಲಿ ಆ ಥರ ಒಂದು 370 ಕಿಲೋಮೀಟ್ರು, 400 ಕಿಲೋಮೀಟ್ರು ಟೋಟಲ್ ಒಂದು ದಿನಕ್ಕೆ 800 ಕಿಲೋಮೀಟ್ರ್ ಹೋಗೋವಂಥದ್ದು ಏನು ಸುಮ್ಮನೆ ಅಲ್ಲ. ಒಂದೇ ದಿನದಲ್ಲಿ ಹೋಗಿ ಒಂದೇ ದಿನದಲ್ಲಿ ಬಂದಿದ್ದೆ. ಇವಾಗ ಸದ್ಯಕ್ಕೆ 6:30 ನೋಡಿ, ಚಿಕ್ಕಬಳ್ಳಾಪುರ ಹತ್ರ ಇದ್ದೀನಿ ಈಗ. mantralaya ಕ್ಕೆ ಇನ್ನೂ ಕರೆಕ್ಟಾಗಿ 178 ಕಿಲೋಮೀಟ್ರ್ ಇದೆ. ಆಲ್ಮೋಸ್ಟ್ 200 ಕಿಲೋಮೀಟ್ರ್ ಬಂದಿದ್ದೀವಿ ಬೆಂಗಳೂರಿಂದ ನಾವು. ಇನ್ನೂ ಒಂದು 3 ಅವರ್, 3.75 ಅವರ್ ಹಿಡಿಯುತ್ತೆ. ನೋಡಿ ಈಗ ಆಲ್ಮೋಸ್ಟ್ ಅಲ್ಲಿ 8:40 ಆಗಿದೆ ಟೈಮು. ನೋಡಿ ಇಲ್ಲಿ ನ್ಯಾಷನಲ್ ಲೆವೆಲ್ ಬಂದು ಸ್ಟ್ರೈಟು ಇಲ್ಲಿ ಗೂಟಿ ಹತ್ರ ಲೆಫ್ಟ್ ತೊಗೋಬೇಕು. ಲೆಫ್ಟ್ ತೊಗೊಂಡ್ರೆ ಇಲ್ಲಿಂದ 112 ಕಿಲೋಮೀಟ್ರ್ ಮತ್ತೆ ಒಳಗಡೆ ನೋಡ್ಬೋದು. ಇಲ್ಲಿ ಬಳ್ಳಾರಿಗೆ 94, ಗುಂಟ್ಕಲ್ಲು 34. ಇಲ್ಲಿಂದ ಸ್ವಲ್ಪ ರೋಡು ಅಷ್ಟಕ್ಕಷ್ಟೇ. ಅಂದರೆ ಅಲ್ಲಿ ಇಷ್ಟೊತ್ತು ಬಂದಿದ್ದು ನಾವು ನ್ಯಾಷನಲ್ ಹೈವೇಲಿ ಸ್ವಲ್ಪ ರೋಡ್ ಚೆನ್ನಾಗಿತ್ತು. ಬಟ್ ಇಲ್ಲಿ ನಿಮಗೆ ಈ ಥರ ಸಿಂಗಲ್ ಹೈವೇ, ಸೊ ಡಿವೈಡರ್ ಇರಲ್ಲ, ಇದೇ ಥರ ಹೋಗ್ಬೇಕು ನೀವು. ಹತ್ತತ್ರ ಒಂದು 112 ಕಿಲೋಮೀಟ್ರು. ಸ್ವಲ್ಪ ಬೇಗ ಹೋಗೋಕ್ಕಾಗಲ್ಲ ಅಷ್ಟೇ.
ನೋಡಿ, mantralayಕ್ಕೆ ಬಂದೇ ಬಿಟ್ವಿ. ಏನು ಅಂಕಲ್ ಹಿಂಗೆ ಓಡಿಸ್ತಾವ್ರೆ ಬೈಕೆಲ್ಲ, ಇಲ್ಲ ಒಳಗಡೆ ಪಾರ್ಕಿಂಗ್ ಮಾಡ್ಬೋದು ಅನ್ಕೋತೀನಿ. ಇಲ್ಲ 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 ಇಲ್ಲ, ನಾನೇನೋ ಅನ್ಕೋಬಿಟ್ಟೆ, ಯಾರೋ ಅಂದಿದ್ದು ನೋಡಿ.
ಸತತ 6.5 ಗಂಟೆಗಳ ಕಾಲ ಪ್ರಯಾಣವನ್ನು ಮಾಡಿ ಬೆಂಗಳೂರಿನಿಂದ 380 ಕಿಲೋಮೀಟರ್ ದೂರದಲ್ಲಿರುವ andhraದ mantralayಕ್ಕೆ ಈಗ ಬಂದು ನಾವು ತಲುಪಿದ್ವಿ. ಸದ್ಯ ಈಗ ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಹುಡುಕ್ತಾ ಇದೀವಿ.
ನೋಡಿ ಎಂಟ್ರೆನ್ಸ್. ಬೈಕ್ ಪಾರ್ಕ್ ಮಾಡ್ಬೋದು ಹೆಂಗೋ ಗೊತ್ತಿಲ್ಲಲ್ಲ. ಬೈಕ್ ಎಲ್ಲಿ ಪಾರ್ಕ್ ಮಾಡೋದು ಗೊತ್ತಿಲ್ವಲ್ಲ. ಯಾರನ್ನ ಅವ್ನು ಕೇಳೋಣ ಇರೋ ಒಂದ್ಸತಿ ಇನ್ನೊಂದ್ಸತಿ. ಅಣ್ಣ, ಬೈಕ್ ಪಾರ್ಕಿಂಗ್ ಒಳಗಡೆ ಸರ್, ಬೈಕ್ ಪಾರ್ಕಿಂಗ್ ಎಲ್ಲಿ?
ಹಂಗೋ ಹಿಂಗೋ ಅವ್ರವ್ರನ್ನ ಕೇಳ್ಕೊಂಡು ಪಾರ್ಕಿಂಗ್ ಲಾಟಿಗೆ ಬಂದೇ ಬಿಟ್ವಿ. ನಾನು ಲಾಸ್ಟ್ ಟೈಮ್ ಬಂದಾಗ ಆ ಕಡೆ ಇತ್ತು ಪಾರ್ಕಿಂಗು, ಆದರೆ ಈಗ ಈ ಕಡೆ ಮಾಡಿದ್ದಾರೆ. ಇಲ್ಲಿ ಪಾರ್ಕಿಂಗನ್ನು ಮಾಡಿ ನಾವು ಹೊರಟ್ವಿ. ನೀವು ಹೆಲ್ಮೆಟ್ ಲಾಕ್ ತಂದರೆ ನಿಮ್ಗೆ ಇನ್ನೂ ಅನುಕೂಲ ಆಗುತ್ತೆ, ಯಾಕೆಂದರೆ ಹೆಲ್ಮೆಟ್ನ ಕ್ಯಾರಿ ಮಾಡ್ದೇನೆ ಇಲ್ಲೇ ಲಾಕ್ ಮಾಡಿ ಹೋಗ್ಬೋದು. ಪಾರ್ಕಿಂಗ್ ಯಾವುದೇ ರೀತಿಯಾದಂಥ ಚಾರ್ಜಸ್ನ ನಾವು ಕೊಡಲಿಲ್ಲ. ಬೈಕ್ನ ಪಾರ್ಕ್ ಮಾಡಿ ನಾವು ಬಂದಿದ್ದೆ tunga ನದಿಯ ದಡಕ್ಕೆ. ನೋಡ್ಬೋದು ಎಷ್ಟು ಪ್ರಶಾಂತವಾಗಿದೆ ಅಂತ. ಏನಿದು ಇಷ್ಟೊಂದು ಪ್ರಶಾಂತವಾಗಿದೆ ಅಂತೀರಾ? ನಾವು ಹೋಗಿದ್ದು ಗುರುವಾರನೇ, ಬಟ್ ಜನ ಯಾರು ಇರಲಿಲ್ಲ, ಯಾಕಂದರೆ ನದಿಲಿ ನೀರಿರ್ಲಿಲ್ವಲ್ಲ. ಇಲ್ಲಾಂದರೆ ಜನ ತುಂಬಿರೋರು ಇಲ್ಲಿ. ಇಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಜನ ಎಲ್ಲ ದೇವಸ್ಥಾನದ ಹತ್ರ ಎಲ್ಲರೂ ನೆರಳಲ್ಲಿ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಆ ಕಡೆ ಹೋಗ್ಬಿಟ್ಟಿದ್ರು. ನೋಡ್ಬೋದು ಯಾರು ಕಾಣ್ತಾ ಇಲ್ಲ ಜನ. ಇಲ್ಲಿ ದೀಪವನ್ನು ಹಚ್ಚಿ ನಾವು ಆಮೇಲೆ ಮಂಚಾಲಮ್ಮ ದೇವಿಯ ದರ್ಶನಕ್ಕೆ ಹೋದ್ವಿ. ಮಂಚಾಲಮ್ಮ ದೇವಿಯ ದರ್ಶನ ಮುಗಿಸ್ಕೊಂಡು ಆಮೇಲೆ ನಾವು ಹೋಗಿದ್ದೆ ಗುರುರಾಯರ ದರ್ಶನಕ್ಕೆ. ಬನ್ನಿ ಹೋಗೋಣ, ಯಾಕೆ ತಡ ಮಾಡೋದು, ಯಾವ ಥರ ಒಂದು ದರ್ಶನನ ನಾವು ಮಾಡಿದ್ವಿ ಅಂತ ತೋರಿಸ್ಕೊಡ್ತೀನಿ. Let's go. ಒಳಗಡೆ ಯಾವುದೇ ರೀತಿಯಾದಂಥ ರೆಕಾರ್ಡಿಂಗ್ಸ್ನ ಮಾಡೋದಕ್ಕೆ ಬಿಡಲ್ಲ. ಮೊಬೈಲು ಮತ್ತು ಕ್ಯಾಮ್ರಾಸು ಏನನ್ನು ಕ್ಯಾರಿ ಮಾಡುವಾಗಿಲ್ಲ. ಮೊಬೈಲ್ ಕ್ಯಾರಿ ಮಾಡಿದ್ರು ಸ್ವಿಚ್ ಆಫನ್ನು ಮಾಡಬೇಕಾಗತ್ತೆ. ಅಲ್ಲಿಂದ ದರ್ಶನ ಮಾಡ್ಕೊಂಡು ಈಚೆ ಬಂದ್ವಿ. ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಈ ಒಂದು ರೆಕಾರ್ಡಿಂಗ್ಸ್ನ ಮಾಡಿದ್ದೀನಿ. ನೋಡ್ಬೋದು, ಗುರುವಾರ ಆಗಿರೋದ್ರಿಂದ ಜನ ಸ್ವಲ್ಪ ಮೀಡಿಯಮ್ ಆಗಿದ್ದಾರೆ.
ನೀವು ಗುರುವಾರ ಬಿಟ್ಟು ಬೇರೆ ದಿನ ಬಂದರೆ ಇನ್ನೂ ಆರಾಮಾಗಿ ದರ್ಶನ ಮಾಡ್ಬೋದು. ನಿಧಾನಕ್ಕೆ ನಿಂತು ರಾಯರನ್ನ ನೋಡಿ ಮುಂದಕ್ಕೆ ಹೋಗ್ಬೋದು. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದೆ ಪ್ರಸಾದದ ಸ್ಥಳಕ್ಕೆ. ಇಲ್ಲಿ ಪ್ರಸಾದವನ್ನು ಸೇವನೆ ಮಾಡೋದಕ್ಕೆ ನೋಡ್ಬೋದು ಎಷ್ಟು ಜನ ಕ್ಯೂ ಇದ್ದಾರೆ. ಗುರುವಾರ ಅಲ್ವಾ, ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ನೋಡ್ಬೋದು ನಾವು ಸುಮಾರು ಒಂದು 30ರಿಂದ 40 ನಿಮಿಷದವರೆಗೂ ನಿಂತ್ಕೊಂಡು ಕಾದು ಸಾಲಲ್ಲಿ ಹೋಗಿ ಈ ಒಂದು ಪ್ರಸಾದನ ಸೇವನೆ ಮಾಡಿದ್ವಿ. ನೋಡ್ಬೋದು ಎಷ್ಟು ಜನ ಪ್ರಸಾದನ ಸವಿತಾ ಇದ್ದಾರೆ ಅಂತ ನೋಡ್ಬೋದು. ಆ ಕಡೆನೂ ಈ ಕಡೆ ಎರಡು ಕಡೆನೂ ಪ್ರಸಾದವನ್ನ ಕೊಡ್ತಾ ಇದ್ದಾರೆ.
ನೋಡಿ, ಊಟ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಬಂದಿದ ತಕ್ಷಣ ದರ್ಶನಕ್ಕೆ ಹೋಗ್ಬಿಟ್ಟು ದರ್ಶನದಿಂದ ಜಸ್ಟ್ ಈಗ ಬಂದು ಊಟ ಮಾಡ್ಕೊಂಡು ರಶ್ ಇದ್ರೆ ಸಿಕ್ಕಾಪಟ್ಟೆ ಗುರುವಾರದ್ರಿಂದ ನೋಡ್ಬೋದು.
ಭೋಜನವನ್ನು ಮುಗಿಸಿ ಇಲ್ಲಿ ಸ್ವಲ್ಪ ಸಮಯವನ್ನು ಕಳೆದು ನಾವು ಆಮೇಲೆ ಹೊರಟಿದ್ದೆ ಪರಿಮಳ ಪ್ರಸಾದವನ್ನು ತಗೊಳ್ಳೋದಕ್ಕೆ. ನೋಡಿ, ಇಲ್ಲಿ ಪರಿಮಳ ಪ್ರಸಾದವನ್ನು ಕೊಡ್ತಾರೆ. ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಒಬ್ಬರಿಗೆ 4 ಪ್ರಸಾದ ಅಂದರೆ 150 ರೂಪಾಯಿಗೆ ಸುಮಾರು 4 ಪ್ಯಾಕೆಟ್ ಅಷ್ಟು ಸಿಗುತ್ತೆ ನಿಮಗೆ. ಅಂದರೆ ಚೇಂಜ್ ಇಲ್ಲ ಅಂದ್ಬಿಟ್ಟು ನಮಗೆ 150 ರೂಪಾಯಿಗೆ 5 ಪ್ಯಾಕೆಟನ್ನು ಕೊಡ್ತಾರೆ.
ಈಗ ದರ್ಶನ ಮುಗೀತು. ದರ್ಶನ ಮುಗಿದು ಊಟ ಮಾಡಿಕೊಂಡು ಕ್ಯೂಲ್ಲಿ ನಿಂತ್ಕೊಂಡು ಪ್ರಸಾದ ತಗೊಂಡು ಈಗ ಹೊರಡ್ತಾ ಇದ್ದೀವಿ. ಬಂದಂಗೆ ನಾವು ಗಾಡಿ ನಿಲ್ಲಿಸ್ಬಿಟ್ಟು ಮಂಚಾಲಮ್ಮ ದೇವಿ ಏನಿದಾರಲ್ಲ ಅವರು ದರ್ಶನ ಮಾಡಿಕೊಂಡು ಹಂಗೆ ರಾಯರ ಒಂದು ದರ್ಶನ ಮಾಡಿಕೊಂಡು ಪ್ರಸಾದಕ್ಕೆ ಹೋಗಿದ್ವಿ. ಅಂದರೆ ಬೈಕಲ್ಲಿ ಬಂದಿರೋದಲ್ವ, ಒಂದೇ ದಿನಕ್ಕೆ ಬಂದು ಹೋಗೋದು ಮಾಡ್ತಾ ಇರೋದ್ರಿಂದ ಸ್ವಲ್ಪ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಹೊರಡ್ತಾ ಇದ್ವಿ. ಒಂದು 11:30 ಹಂಗೆ ಬಂದ್ವಿ. ಈಗ ಆಲ್ಮೋಸ್ಟ್ 3:45 ಆಗಿದೆ.
ಊಟ ಮಾಡ್ಕೊಂಡು
ಈಗ 4 ಗಂಟೆ. ಈಗ ಹೊರಡ್ತಾ ಇದೀವಿ ವಾಪಸ್ಸು. ಇಲ್ಲ ಅಂದರೆ ಬೆಂಗಳೂರಿಗೆ ಹೋಗೋದು ಲೇಟ್ ಆಗಿಬಿಡುತ್ತೆ. ಆಲ್ಮೋಸ್ಟ್ 380 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಬನ್ನಿ ಹೊರಡೋಣ, ಟೈಮ್ ಆಗುತ್ತೆ.
ನೋಡಿ, ಮತ್ತೆ ನಾವು ಪಾರ್ಕಿಂಗ್ ಮಾಡಿದ್ದಂಥ ಸ್ಥಳಕ್ಕೆ ಬಂದ್ವಿ. ನೋಡ್ಬೋದು, ನೀವೇನಾದ್ರು ರೂಮ್ಸ್ ತಗೋತೀನಿ ಅಂತಂದರೆ ಇಲ್ಲೇ ರೂಮ್ಸನ್ನು ತಗೋಬೋದು, ಕಮ್ಮಿ ರೇಟ್ಗೆ ಸಿಗುತ್ತೆ. ನೀವು ಬಂದು ಸ್ಟೇ ಮಾಡಿ ತಗೋತೀನಿ ಅನ್ನೋರಿಗೆ ಇದೊಳ್ಳೆ ಆಪ್ಷನ್ಸ್ ಅಂತಲೇ ಹೇಳ್ಬೋದು. ಕಮ್ಮಿ ರೇಟ್ಗೆ ರೂಮ್ಗಳು ಅವೈಲೇಬಲ್ ಇರುತ್ತೆ ನಿಮಗೆ. ನಾವು ಒಂದೇ ದಿನಕ್ಕೆ ಬಂದಿದ್ದರಿಂದ ಈಗ ಹೊರಡ್ತಾ ಇದ್ದೀವಿ. ಇಲ್ಲ ಅಂದರೆ ಬೆಂಗಳೂರಿಗೆ ಲೇಟ್ ಆಗಿಬಿಡುತ್ತೆ ನಾವು ಹೋಗೋ ಅಷ್ಟರಲ್ಲಿ. ಬನ್ನಿ ಹೊರಡೋಣ.
ಎಷ್ಟೊಂದು ಗೊತ್ತಿದ್ಯಾ?
ಹೊರಡ್ತಾ ಇದ್ದೀವಿ. ಈಗ ಸುಮಾರು 3:30 ಆಗಿದೆ. ಇಲ್ಲಿಂದ ಬಿಡ್ತಾ ಇದ್ದೀವಿ. ಪಾರ್ಕಿಂಗ್ ಏನು ಕಾಸೇನು ಕಟ್ಟಂಗಿಲ್ಲ ಅನ್ಕೋತೀನಿ.
ಇಲ್ಲ ಕಣೆ, ಒಂದೆರಡು ಸಲ ಇಟ್ಕೋತಾರ ಹಂಗ.
ಪಾರ್ಕಿಂಗ್ ಯಾವುದೇ ಅಂತ ಕಾಸು ಕಟ್ಟಲಿಲ್ಲ, ಪಾರ್ಕಿಂಗ್ ಫ್ರೀ ಇತ್ತು. ಆರಾಮಾಗಿ ಪಾರ್ಕಿಂಗ್ ಮಾಡಿಕೊಂಡು ದರ್ಶನ ಮಾಡ್ಬೋದು ನೀವು. ಬೇರೆ ಕಡೆ ಎಲ್ಲ ಪಾರ್ಕಿಂಗ್ ಅದು ಇದು ಅಂತಾರೆ, ಎಲ್ಲ ಎಂಟ್ರೆನ್ಸಲ್ಲೇ ತಗೋತಾರೆ ಅನ್ಕೋತೀನಿ. ಬಟ್ ಇಲ್ಲಿ ಯಾವುದೇ ರೀತಿಯಾದಂಥ ಬೈಕಿಗೆ ಯಾರೂ ತೊಗೊಂಡಿಲ್ಲ, ಕಾರಿಗೆ ತೊಗೊಂಡ್ರೆ ತೊಗೋಬೋದು. ನೋಡಿ ಹೊರಡ್ತಾ ಇದ್ದೀವಿ.
ಈಗ ಬೆಂಗಳೂರಿಗೆ ಪಯಣ ಶುರು. ಏನಂದರೆ ನಾರ್ಮಲಾಗಿದ್ದರೆ ವೆದರು ಬಂದ್ಬಿಡ್ಬೋದು ಬೇಗ ಬೇಗ, ಮತ್ತು ಈ ಕಡೆಯಿಂದನೂ ಅಷ್ಟೇ ಹೋಗ್ಬಿಡ್ಬೋದು. ಬಟ್ ಬೆಳಗ್ಗೆ ಬೆಳಗ್ಗೆ ಬಂದರೆ ಸ್ವಲ್ಪ ಚಳಿ ಜಾಸ್ತಿ ಬೈಕಲ್ಲಿ. ಹಾಗೆ ಈವ್ನಿಂಗ್ ಒಂದು 7 ಗಂಟೆ ಮೇಲೆ ಸ್ವಲ್ಪ ಚಳಿ ಜಾಸ್ತಿ ಆಗುತ್ತೆ ಹೋಗುವಾಗ, ಅದೊಂದಷ್ಟೇ ಕಷ್ಟ. ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ನೋಡಿ, ನಮ್ಮ ಕನ್ನಡದವರು ತುಂಬ ಜಾಸ್ತಿ ಜನ ಇದ್ದಾರೆ ಇಲ್ಲಿ ದರ್ಶನಕ್ಕೆ ಬರೋರು. ತುಂಬ ಜನ ನೋಡಿದೆ ಅಲ್ಲಿ. ಯಾರು ಆಂಧ್ರದವರು ತೆಲುಗು ಮಾತಾಡೋರನ್ನ ಕಮ್ಮಿ ನಾನು ನೋಡಿದ್ದು ಇಲ್ಲಿ, ವ್ಯಾಪಾರಸ್ಥರು ಅಷ್ಟೇ. ಅದು ಬಿಟ್ಟರೆ ನಮ್ಮ ಕನ್ನಡದವರೇ ಜಾಸ್ತಿ ನಾನು ನೋಡಿದ್ದಿಲ್ಲಿ. ಅಣ್ಣ ಅಣ್ಣ ನಿಜ ಅಣ್ಣ. ನೋಡಿ ಇಲ್ಲಿ ಅದೋಣಿಯಲ್ಲಿ ನಮ್ಮ ಬಸವಣ್ಣನವರ ಒಂದು ಸ್ಟ್ಯಾಚ್ಯೂ ಹಾಕಿದ್ದಾರೆ. ಗ್ರೇಟ್. ಅದು ಆಂಧ್ರ ಪ್ರದೇಶ ಒಳಗಡೆ ನಮ್ಮ ಬಸವಣ್ಣನವರ ಒಂದು ಸ್ಟ್ಯಾಚ್ಯೂ ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ವಿಶ್ವಮಾನವನಾದಂಥ ನಮ್ಮ ಬಸವಣ್ಣನವರ ಒಂದು ಸ್ಟ್ಯಾಚ್ಯೂ ಅದು ಆಂಧ್ರ ಪ್ರದೇಶ ಒಳಗಡೆ ಇದೆ ಅಂತಂದರೆ ಅದು ಗ್ರೇಟ್. ಯಾಕೆಂದರೆ ಅದು ಕನ್ನಡದಲ್ಲಿ ಹಾಕಿದ್ದಾರೆ ಬಸವಣ್ಣನವರು ಅಂತ. ಅದು ಇನ್ನೂ ಹೆಮ್ಮೆಯ ವಿಷಯ. ಯಾಕೆ ಅಂತಂದರೆ ನಮ್ಮ ಕರ್ನಾಟಕದಲ್ಲೇ ಕನ್ನಡದ ಒಂದು ಅಕ್ಷರಗಳು ಬಿದೋಗ್ತಾ ಇರುವಾಗ ಅದು ಆಂಧ್ರ ಪ್ರದೇಶದಲ್ಲಿ ಬರುವಂಥ ಒಂದು ಊರಲ್ಲಿ ಈ ಥರ ಒಂದು ಸ್ಟ್ಯಾಚ್ಯೂ ಹಾಕಿ ಕನ್ನಡದಲ್ಲಿ ಹೆಸರು ಬರೀತಾರೆ ಅಂದರೆ ಅದು ಒಂದು ಗ್ರೇಟ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಖುಷಿ ಆಯಿತು ಕನ್ನಡನ ನೋಡಿ, ಅದು ಆಂಧ್ರ ಪ್ರದೇಶ ಒಳಗಡೆ ಗ್ರೇಟ್. ಅದು ಒಂದು ವರ್ಡು, ಎಲ್ಲೋ ಒಂದು ವರ್ಡ್ ಕಂಡ್ರೂ ಅದು ತುಂಬ ಖುಷಿ ಆಗುತ್ತೆ. Feeling proud Kannada. ನಾವು ಬೆಂಗಳೂರಿಂದ ಬಂದರೆ ನೋಡಿ ಇಲ್ಲಿ ಲೆಫ್ಟ್ ತಗೋಬೇಕು ಗೂಟಿ ಹತ್ರ. ಅದೇ ನಾವು ಈಗ mantralaya ಸೈಡಿಂದ ಬಂದಿದ್ದು. mantralayದಿಂದ ಇಲ್ಲಿಗೆ ಕರೆಕ್ಟಾಗಿ 112 ಕಿಲೋಮೀಟ್ರು. ಇಲ್ಲಿಂದ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ mantralayದವರೆಗೂ. ಅದಕ್ಕಿಂತ ಹಿಂದೆ ರೋಡ್ ಇರುವಂಥದ್ದು, ಇಲ್ಲಿಂದ ಬೆಂಗಳೂರುವರೆಗೆ ಇರುವಂಥ ರೋಡು ಆರಾಮಾಗಿದೆ ಇವೆ. 110, 140, 150ವರೆಗೂ ಕ್ರೂಸ್ ಮಾಡ್ಕೊಂಬರ್ತಾರೆ ಬರೋರು. ಬಟ್ ನೋಡಿ ನಾವೀಗ ಇಲ್ಲಿ ಬಂದು ಲೆಫ್ಟ್ ತೊಗೊಂಡ್ವಿ. ಈಗ ಇಲ್ಲಿಂದ ಬೆಂಗಳೂರಿಗೆ ಟೋಟಲ್ ಒಂದು 255 ಕಿಲೋಮೀಟ್ರ್ ಆಗುತ್ತೆ. ಬಟ್ ನಮ್ಮ ಮನೆಗೆ 263 ಕಿಲೋಮೀಟರ್ಸ್ ಆಗುತ್ತೆ. ನೋಡ್ಬೋದು ಇದು ಹೈವೇ, ಬೆಂಗಳೂರು ಟು ಹೈದ್ರಾಬಾದ್ ಹೈವೇ ಇದು. ನೋಡಿ ಇಲ್ಲಿಂದ 225 ಕಿಲೋಮೀಟ್ರ್ ಇದೆ ಬೆಂಗಳೂರಿಗೆ. ಆಲ್ಮೋಸ್ಟ್ ಆಲ್ ಕತ್ಲೆ ಆಗ್ತಾಯಿದೆ. ಫುಲ್ಲು ಹೈವೇ ಚೆನ್ನಾಗಿದೆ, ಬಟ್ ಓಡ್ಸೋಕ್ಕೆ ಒಳ್ಳೆ ಗಾಡಿ ಇರಬೇಕು. ಇನ್ನೂ ಚೆನ್ನಾಗಿರೋ ಗಾಡಿ ಇದ್ದಿದ್ದಿದ್ರೆ ಇನ್ನೂ ಬೇಗ ಹೋಗ್ಬೋದಾಗಿತ್ತು ಅನಿಸುತ್ತೆ. ಬಟ್ ನೋಡಿ ಇದು ಪಲ್ಸರ್ 220ನೇ ಒಂಥರ ಅಂಡರ್ ಪವರ್ ಅನಿಸ್ತಾ ಇದೆ ನನಗೆ ಈ ಹೈವೇಲಿ. ಇದೇನಿದ್ರೂ ಒಂದು 50 to 90, 100 ಕಿಲೋಮೀಟರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಹೋಗಿ ಬರೋಕ್ಕಷ್ಟೇ. ಬಟ್ ಹೈವೇಲೂ ಕ್ರೂಸ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ಬಟ್ 80, 90 ಇರಬೇಕು. 100ಗೆ ಹೋದರೆ ಸ್ವಲ್ಪ ವೈಬ್ರೇಷನ್ ಜಾಸ್ತಿ ಆಗುತ್ತೆ.
ಮುಂದೆ ಫೇರಿಂಗ್ ಇರೋದ್ರಿಂದ ನಿಮ್ಗೆ ಒಂಥರ ಇರಿಟೇಟಿಂಗ್ ಅನಿಸುತ್ತೆ. ಇದು 220 ಇಟ್ಟಿರೋರಿಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅಂತೂ ಇಂತೂ ಬೆಂಗಳೂರಿಗೆ ಬಂದ್ವಿ. ಈಗ ನಮ್ಮ ಮನೆ ಒಂದು ಸುಮಾರು ಒಂದು 5-10 ಕಿಲೋಮೀಟ್ರ್ ಇದೆ ಅಷ್ಟೇ. ಮನೆಗೆ ರೀಚ್ ಆಗಬೇಕು. ಟೈಮ್ ಈಗ ನೋಡಿ ಇಷ್ಟಾಗಿದೆ ಟೈಮು, 10:53, ಆಲ್ಮೋಸ್ಟ್ ಆಲ್ 11 ಗಂಟೆ. 11 ಗಂಟೆ ಅಷ್ಟರಲ್ಲಿ ನೋಡಿ ರೀಚ್ ಆಗಿದ್ವಿ. ಬೆಳಗ್ಗೆ 5 ಗಂಟೆ 5:30ಗೆ ಬಿಟ್ಟಿದ್ದಕ್ಕೆ ಇವಾಗ ಮನೆ ರೀಚ್ ಆಗ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.